ಇವತ್ತು ದೇಶದಾದ್ಯಂತ 76ನೇ ಗಣರಾಜ್ಯೋತ್ಸವ ಅಂದರೆ Republic Day ಇದನ್ನು ಆಚರಿಸಲಾಗುತ್ತೆ. ಗಣರಾಜ್ಯೋತ್ಸವ ದಿನದಂದು ದೇಶದ ರಾಜಧಾನಿ Delhi ಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ಸಂದರ್ಭದಲ್ಲಿ Delhi ಯಲ್ಲಿ ಸಂಪೂರ್ಣ ಬಿಗಿ ಬಂದೋಬಸ್ತ್ ಮಾಡುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಇದೀಗ Delhi ಯಲ್ಲಿ ಅತ್ಯಂತ ಬಿಗಿಯಾದ ಭದ್ರತೆಯನ್ನು ಮಾಡಲಾಗಿದೆ. ಗಲ್ಲಿ ಗಲ್ಲಿಗಳಲ್ಲಿಯೂ ಕೂಡ ಭಾರೀ ಭದ್ರತೆಯನ್ನು ಮಾಡಲಾಗ್ತಾ ಇದೆ. ಇನ್ನು Delhi ಯಲ್ಲಿ ಯಾವುದೇ ಭದ್ರತೆಯ ಲೋಪ ಆಗದಂತೆ ಎಲ್ಲ ರೀತಿಯಲ್ಲೂ ಕೂಡ ನಿಗಾವನ್ನು ವಹಿಸಲಾಗಿದೆ. ಮೆರವಣಿಗೆ ಸಂದರ್ಭದಲ್ಲಿ ರಾಜಧಾನಿಯಲ್ಲಿ ಅಂದರೆ Delhi ಯಲ್ಲಿ 6 ಪದರ ಹೊಂದಿರುವಂತಹ 6 ಲೇಯರ್ ಇರುವಂತಹ ಭದ್ರತಾ ಕಾರ್ಡನ್ ಅನ್ನ ಸಿದ್ಧಪಡಿಸಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ 60,000ಕ್ಕೂ ಹೆಚ್ಚು ಭದ್ರತಾ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಇದರ ಪೈಕಿ 15,000 ಯೋಧರನ್ನ ಕರ್ತವ್ಯ ಪಥದ ಸುತ್ತ ಮಾತ್ರ ನಿಯೋಜಿಸಲಾಗ್ತದೆ. ಅರೆಸೇನಾ ಪಡೆ ಸಿಬ್ಬಂದಿ, NSG ಕಮಾಂಡೋಗಳು, SPG ಕಮಾಂಡೋಗಳು, ಬಾಂಬ್ ಡಿಟೆಕ್ಟಿವ್ ತಂಡ, ಸ್ವಾಟ್ ಕಮಾಂಡೋಗಳು, ಕ್ವಿಕ್ ರೆಸ್ಪಾನ್ಸ್ ಟೀಮ್ QRT ಮತ್ತು ಶ್ವಾನ ದಳವನ್ನು ಸಹ ನಿಯೋಜಿಸಲಾಗ್ತದೆ ಅಂತ ಹೇಳಲಾಗಿದೆ. ಇನ್ನು ಪೊಲೀಸರ ಪ್ರಕಾರ Delhi ಯಲ್ಲಿಯೇ 7,000ಕ್ಕೂ ಹೆಚ್ಚು CCTV ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಇದರಲ್ಲಿ 1,000ಕ್ಕೂ ಹೆಚ್ಚು ಕ್ಯಾಮೆರಾಗಳು ಮೆರವಣಿಗೆ ಮಾರ್ಗದಲ್ಲಿ ಮಾತ್ರ ಕಣ್ಣಿಡಲಿವೆ. ಇನ್ನು ಇಷ್ಟೇ ಅಲ್ಲ, 50,000ಕ್ಕೂ ಹೆಚ್ಚು ವಾಂಟೆಡ್ ಕ್ರಿಮಿನಲ್ಗಳು ಮತ್ತು ಭಯೋತ್ಪಾದಕರ ಡೇಟಾವನ್ನು ಕ್ಯಾಮೆರಾಗಳಲ್ಲಿ ಫೀಡ್ ಮಾಡಲಾಗಿದೆ. ವಿಮಾನ ವಿರೋಧಿ ಗನ್ ಮತ್ತು ಆಂಟಿ ಡ್ರೋನ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಎತ್ತರದ ಕಟ್ಟಡಗಳ ಮೇಲೆ ಆಗಿರಬಹುದು, ಎಲ್ಲೆಲ್ಲಿ ಅನುಮಾನ ಉಂಟಾಗುತ್ತೋ ಅಂದ್ರೆ ಎಲ್ಲೆಲ್ಲಿ ಅನುಮಾನಾಸ್ಪದ ಜಾಗಗಳಿದೆಯೋ ಅಲ್ಲೆಲ್ಲ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಅಷ್ಟೇ ಅಲ್ಲ, ಇನ್ನು ನಕಲಿ ಪಾಸ್ನಿಂದ ಕೂಡ ಪ್ರವೇಶ ಮಾಡಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಾಗದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇದು ಏನಂತ ಹೇಳಿದ್ರೆ, Delhi ಯಲ್ಲಿ ಇದೀಗ 76ನೇ ಗಣರಾಜ್ಯೋತ್ಸವನ ಆಚರಿಸ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯಾಗಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ, ಹಾಗೆ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಅನ್ನೋದನ್ನು ನೋಡಿದಾಯಿತು. ಇನ್ನು ಜೈಶಂಕರ್ ಅವರು ಈ ಸಂದರ್ಭದಲ್ಲಿ ತಮ್ಮ ಮನೆಯಲ್ಲಿ ನಿವಾಸದಲ್ಲಿಯೇ ಗಣರಾಜ್ಯೋತ್ಸವವನ್ನು ಆಚರಿಸಿ ಫ್ಲ್ಯಾಗನ್ನು ಹಾಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡಬಹುದು. ಇನ್ನು ಸೇನಾ ಪಡೆಗಳು ಕೂಡ ತಮ್ಮ ಕವಾಯತು ಪ್ರದರ್ಶನಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿಯ ಒಂದು ಗಣರಾಜ್ಯೋತ್ಸವ ಅತ್ಯಂತ ಸಂಭ್ರಮದಿಂದ ನಡೆಯುವುದಂತೂ ಪಕ್ಕ.
Well, first of all, we'd like to say Happy Republic Day. And Republic Day is always a very proud moment for the country. I think we have had a lot of achievements and we look forward to many more. We have the President of Indonesia, President Prabowo Subianto, as our special guest.
1950, at the first Republic Day, Indonesian president was the guest. So it's a very appropriate that on the 75th anniversary again we have Indonesia. It's a very close country geographically and culturally and politically, historically to us. We've had very good discussions yesterday between the Prime Minister and the President. So I'm sure that today will be a very, very, very happy day, and I think for the whole nation, a moment to be very proud.